ಭಗವಂತ ಆ ಗಣೇಶ ಇವತ್ತೇನು ಈ ಒಂದು ಸಮಾಜ ಸೇವೆಯ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸನ್ಮಾನ್ಯ ಸಾಂಬಯ್ಯನವರು ಸೊ ಮುಂದಿನ ದಿನಗಳಲ್ಲಿ ಈ ಮುಳಬಾಗಿಲು ಕ್ಷೇತ್ರದಲ್ಲಿ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡ್ತಾರೆ.
ಅದು ಖಂಡಿತ, ಸಂಶಯ ಬೇಡ.
ಅದ್ರಲ್ಲಿ ಯಾವುದೇ ರೀತಿ ಆಗಿರ್ತಕ್ಕಂಥ ಡೌಟ್ ಇಲ್ಲ. ಸೊ ಆ ಒಂದು ಇನ್ನ ಮೂರು ವರ್ಷ ಇದೆ. ಮೂರು ವರ್ಷನೂ ಸಹ ಇವಾಗ ಏನು ಸ- ಏನು ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದಾರೆ, ಅದ್ರ ಡಬಲ್ ಆಗುತ್ತೆ ವಿನಃ ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗೋದಿಲ್ಲ.
ಹೋಗಿದ್ದಾರೆ.
ಪಕ್ಷದಲ್ಲೇ ಇರ್ತಾರೆ, ಅದೇನು ಯೋಚನೆ ಇಲ್ಲ.
ಆಮೇಲೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲ ಹೇಳಿದ್ದಾರೆ, ಈ ಬಾರಿ ನಿಮ್ಗೆ ಇದ್ ಮಾಡ್ತೀವಿ ಅಂತ. ಆ ಆ ವಿಶ್ವಾಸದ ಮೇಲೆ ನಾವು ಬಂದು ನಾವು ಪಾರ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ವಿ. Thank you.
ಬಲೋ ಜೈ ಗಣೇಶ್ ಮಹಾರಾಜ್ ಕೆ. ಮುಳಬಾಗಲ್ ತಾಲೂಕಿನ ನಾಡಿನ ಸಮಸ್ತ ಎಲ್ಲಾ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಮೊದಲಿಗೆ ಕೇಳ್ತಾ ಇದ್ದೀನಿ. ಇವತ್ತು ಮುಳಬಾಗಲ್ ತಾಲೂಕಿನಲ್ಲಿ ಒಂದು ಶುಭ ದಿನ ಅಂತ ನಾವು ಭಾವಿಸ್ತೀನಿ. ಕಾರಣ, ಸುಮಾರು ಐದು ವರ್ಷಗಳಿಂದ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಶಾಂಬಯ್ಯನವರು ಈ ಗಣೇಶ ವಿಗ್ರಹಗಳ ವಿತರಣಾ ಕಾರ್ಯಕ್ರಮವನ್ನ ಕಂಟಿನ್ಯೂ ಆಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮೊದಲಿಗೆ ಆ ಕುರುಡುಮಲ್ಲಿ ಗಣೇಶ ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣ ಮತ್ತು ಅವರ ಕುಟುಂಬ, ಅವರ ಮಕ್ಕಳು ಇವತ್ತು ಆಗಮಿಸಿದ್ದಾರೆ. ಅವರ ಸಮ ಸಮಸ್ತ ಕುಟುಂಬಕ್ಕೆ ಒಳ್ಳೆಯ ಒಂದು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೆಯುವಂತಹ ಒಂದು ಆಶೀರ್ವಾದ ಆ ಗಣೇಶ ಮಾಡ್ಲಿ ಅಂತ ಮೊದಲಿಗೆ ಆ ದೇ ಗಣೇಶನಲ್ಲಿ ವಿನಮ್ರ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ತಮಗೆ ಗೊತ್ತು, ಸುಮಾರು ನಾಲ್ಕು ವರ್ಷಗಳಿಂದ ನಾನು ಅವಾಗಲೇ ಶಿವ ಹೇಳ್ದ, ಶಾಂಬಯ್ಯನವರ ಸಮಾಜಕ್ಕೆ ಸೇವಾ ಕೆಲಸ ಕಡಿಮೆ ಆಗಿದೆ ಅಂತ. ಬೇರೆ ನಾಯಕರುಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮದು ಹತ್ತು ಪಟ್ಟು ಜಾಸ್ತಿ ಇದೆ. ಯಾಕಂದ್ರೆ ಅದು ತಮಗೆಲ್ಲ ಮೀಡಿಯಾ ಮಿತ್ರರಿಗೂ ಗೊತ್ತದು, ಯಾವ ಯಾವ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಒಂದು ಮೀಟಿಂಗ್ ಅಲ್ಲಿ ಹೇಳ್ದೆ, ನಾವು ನೂರು ಪರ್ಸೆಂಟ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಮಾಧ್ಯಮದವ್ರು ಹೇಳೋದಿಲ್ಲ. ಕೆಲವು ಕೆಲಸಗಳನ್ನ ಈಗ ಯಾವ್ದೋ ಒಂದು ಹಾಸ್ಪಿಟಲ್ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ ಅಂದ್ರೆ, ನಾವು ಇಪ್ಪತ್ತು ಸಾವಿರ ಕೊಟ್ಟಿದ್ದೀವಿ ಅಂದ್ರೆ ಅಲ್ಲಿ ಮಾನವೀಯತೆ ಇರೋದಿಲ್ಲ. ಯಾವುದೋ ಒಬ್ಬ ವಿದ್ಯಾರ್ಥಿಗೆ ಒಂದು ಹತ್ತು ಸಾವಿರ ಬುಕ್ಸ್ ಕೊಟ್ಟಿದೀವಿ ಅಂತಂದ್ರೆ, ಆ ಬುಕ್ಸ್ ಕೊಟ್ಟಿ ಕೊಟ್ಟಿದೀವಿ ಅಂದ್ರೆ ನಮ್ಮ ಮೀಡಿಯಂ ಮುಂದೆ ಇದ್ರೆ ಅದಕ್ಕೊಂದು ಅರ್ಥ ಇರೋದಿಲ್ಲ. ಅಂತಹ ಬಹುತೇಕ ಕಾರ್ಯಕ್ರಮಗಳನ್ನ ನಿಮ್ಮನ್ನು ದೂರ ಇಟ್ಟು ನಾವು ಮಾಡ್ತಾ ಇದೀವಿ. ಸೊ ಅದನ್ನ ಬಿಟ್ರೆ ಇವತ್ತು ತಮ್ಗೆ ಗೊತ್ತು, ಇದುವರೆಗೂ ಮುಳಬಾಗಲ್ ತಾಲೂಕಿನಲ್ಲಿ ಇವತ್ತು ಈ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಲ್ಲಿ ಗಣೇಶಗಳನ್ನ ಅಣ್ಣ ಕೊಡಬೇಕು ಅಂತ ಮೊದ್ಲಿಂದ ಹೇಳ್ತಾ ಇದ್ರು. ಬಟ್ ನಾವೇ ಯಾಕೋ ಬೇಡ ಅಂತ ಹೇಳಿದ್ವಿ. ಬಟ್ ಕೊನೆ ಪಕ್ಷದಲ್ಲಿ ಅಣ್ಣ ಇಲ್ಲ, ಕೊಡ್ಲೇಬೇಕು ಅಂತ ಹೇಳಿದ್ರು. ಈ ಇಷ್ಟೊತ್ತಿಗೆ ನೂರ ಇಪ್ಪತ್ತ ಎರಡು ಗಣೇಶಗಳು ನಾವು ಬುಕ್ ಮಾಡ್ಕೊಂಡಿದೀವಿ. ನೂರ ಇಪ್ಪತ್ತೆರಡು ಗಣೇಶಗಳನ್ನು ಕೊಡ್ತಾ ಇದೀವಿ. ಬೆಳಗ್ಗೆಯಿಂದ ಸುಮಾರು ಒಂದು ಐವತ್ತು ಫೋನ್ ನಾನು ಎತ್ ಎತ್ಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ಗಣೇಶಗಳ ಕೊರತೆ ಇರೋದ್ರಿಂದ. ಈ ಏನು ಇವತ್ತು ನು- ಈ ಸದ್ಯಕ್ಕೆ ನೂರ ಇಪ್ಪತ್ತೆರಡು ಗಣೇಶಗಳನ್ನ ನಾವು ಕೊಡ್ತಾ ಇದ್ವಿ. ಸೊ ಭಗವಂತ ಆ ಗಣೇಶ ಇವತ್ತೇನು ಈ ಒಂದು ಸಮಾಜ ಸೇವೆಯ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸನ್ಮಾನ್ಯ ಸಾಮಯ್ಯನವರು ಸೊ ಮುಂದಿನ ದಿನಗಳಲ್ಲಿ ಈ ಮುಳಬಾಗಿಲು ಕ್ಷೇತ್ರದಲ್ಲಿ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡ್ತಾರೆ.
ಅದು ಖಂಡಿತ, ಸಂಶಯ ಬೇಡ.
ಅದ್ರಲ್ಲಿ ಯಾವುದೇ ರೀತಿ ಆಗಿರ್ತಕ್ಕಂಥ ಡೌಟ್ ಇಲ್ಲ.
ಸೊ ಆ ಒಂದು ಇನ್ನ ಮೂರು ವರ್ಷ ಇದೆ. ಮೂರು ವರ್ಷನೂ ಸಹ ಇವಾಗ ಏನು ಏನು ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದಾರೆ, ಅದ್ರ ಡಬಲ್ ಆಗುತ್ತೆ ವಿನಃ ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದಿರತಕ್ಕಂತ ಯಾವ ಎಲ್ಲಾ ಯುವ ಮಿತ್ರರಲ್ಲಿ ನಾನು ಒಂದು ಮಾತನ್ನ ಕೇಳ್ಕೊಳ್ತೇನೆ. ಅಣ್ಣ ಎಲೆಕ್ಷನ್ಗೆ ನಿಂತ್ಕೊಂಡಂತ ಸಂದರ್ಭದಲ್ಲಿ ತಮ್ಮ ಎಲ್ಲಾ ಯುವಕರ ಮತ್ತು ಅವರ ಕುಟುಂಬಗಳ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಆ ಅಣ್ಣನ ಮೇಲೆ ಇರಬೇಕು ಅಂತ ನಾನು ಅವರಲ್ಲಿ ಒಂದು ವಿನಮ್ರ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ ಅಂತಕ್ಕಂಥದ್ದು. ಮತ್ತೆ ಈ ಒಂದು ಗಣೇಶ ಒಂದು ಈ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರು ಬಹಳ ಶ್ರಮ ಪಟ್ಟಿದ್ದಾರೆ. ನಮ್ಮ ರಗಣ್ಣ ಆಗಿರ್ಬೋದು, ನಮ್ಮ ಯಲ್ಲಪ್ಪಣ್ಣ ಆಗಿರ್ಬೋದು, ನಮ್ಮ ಕಿಟ್ಟಣ್ಣ ಆಗಿರ್ಬೋದು, ರಾಜೇಶ್ ಆಗಿರ್ಬೋದು, ಬಾಬು ಆಗಿರ್ಬೋದು, ನವೀನ್ ಆಗಿರ್ಬೋದು, ಇನ್ನೂ ಹಲವಾರು ಹೆಸರು ಹೇಳ್ಕೊಡ್ತಾ ಇದ್ದಾರೆ, ಸುಮಾರು ಜನ ಇದ್ದಾರೆ. ಅವರೆಲ್ಲರೂ ನಮ್ಮ ತ್ಯಾಗರಾಜ್ ಆಗಿರ್ಬೋದು, ಅವರೆಲ್ಲರೂ ಸಹ ನನ್ನ ಈ ಒಂದು ಕೊಡ್ಲಿಕ್ಕೆ ಯಾರು ನಮಗೆ ಬಹಳ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಅವರೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶಾಂಭಯ್ಯಣ್ಣನವರಿಗೆ ಆ ಗಣೇಶನ ಒಂದು ಆಶೀರ್ವಾದ ಅವರ ಕುಟುಂಬದ ಮೇಲೆ ಇರ್ಲಿ ಅಂತಕ್ಕಂಥ ಒಂದು ಮಾತನ್ನ ಮತ್ತೊಮ್ಮೆ ಕೇಳ್ಕೊಳ್ತಾ, ಮತ್ತೆ ಮುಳಬಾಗಿಲು ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಗಣೇಶ್.
ವರ್ಷದಂತೆ ಸುಮಾರು ನಾಲ್ಕೈದು ವರ್ಷದಿಂದ ಸಾಂಬಯ್ಯ ಸರ್ ಗಣೇಶ ವಿತರಣೆ ಮಾಡ್ತಾ ಇದ್ದಾರೆ. ಇಡೀ ತಾಲೂಕಿನಲ್ಲಿ ಎಲ್ಲಾ ಹಳ್ಳಿಗಳಲ್ಲಿ ಮೂವತ್ತ ಮುನ್ನೂರ ಅರವತ್ನಾಲ್ಕು ಹಳ್ಳಿಗಳಲ್ಲೂ ಸಹ ಎಲ್ರಿಗೂ ವಿತರಣೆ ಮಾಡ್ತಾ ಇದ್ದಾರೆ ಗಣೇಶ ಬಳಿ. ಯಾಕಂದ್ರೆ ಒಗ್ಗಟ್ಟಾಗಿ ದೇವರ ಒಂದು ಕಾರ್ಯ ನಡೀಲಿ ಅಂತ ಎಲ್ಲಾ ಧರ್ಮದ ಜನರು ಸೇರಿ ಒಗ್ಗಟ್ಟಾಗಿ ಗಣೇಶನ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಶುಭಾಶಯಗಳು ಕೋರ್ತಾ ಮತ್ತೊಮ್ಮೆ, ಯಾಕಂದ್ರೆ ನಮ್ಮ ಸಾಂಬಯ್ಯ ಸರ್ ಇಷ್ಟೊತ್ತು ಹೇಳಿದ್ರು ರಾಜಕೀಯ ಭವಿಷ್ಯ ಯಾವ ರೀತಿ ನಡ್ಕೊಂಡು ಹೋಗ್ತೀರಂತ. ರಾಜಕೀಯ ಮಾಡೋದಕ್ಕೋಸ್ಕರನೇ ಸಾಂಬಯ್ಯ ಅವರು ಇಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಪ್ರತಿ ಹಳ್ಳಿಗೂ, ಪ್ರತಿಯೊಬ್ಬ ಮನುಷ್ಯರಿಗೂ, ಪ್ರತಿಯೊಬ್ಬ ಯುವಕರಿಗೂ ಎಲ್ರಿಗೂ ಸಹಾಯ ಮಾಡ್ತಾ ಇದ್ದಾರೆ. ಬಟ್ ಆದ್ರೂ ಸ್ವಲ್ಪ ಅವರು ಮಾಡ್ತಾ ಇರೋಂಥ ಸೇವೆ ಸರಿಯಾಗಿ ಮೀಡಿಯಾ ಮುಖಾಂತರ ತಲುಪ್ತಾ ಇಲ್ಲ. ಯಾಕಂದ್ರೆ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರೋದು ಏನಂದ್ರೆ ಮೀಡಿಯಾ ಮುಖಾಂತರ ಪರಿಚಯ ಆಗ್ಬೇಕು ಅವರು. ಯಾಕಂದ್ರೆ ಎಷ್ಟೇ ಸಮಾಜ ಸೇವೆ ಮಾಡ್ತಾ ಇದ್ರು ಸಹ ಅದು ಪ್ರಚಾರ ಬೇಕು. ಪ್ರಚಾರ ಇಲ್ಲದೆ ಇದ್ರೆ ಯಾವ ಕೆಲಸ ಆಗಲ್ಲ. ಯಾಕಂದ್ರೆ ಹೆಚ್ಚಾಗಿ ಪ್ರಚಾರ ಆಗೋದು ನಿಮ್ಮಿಂದಾನೆ. ಯಾಕಂದ್ರೆ ಈಗಾಗ್ಲೇ ನೋಡಿದ್ರೆ ನೀವು ಸುಮಾರು ಮೀಡಿಯಾಗಳಲ್ಲಿ ನೋಡ್ತಾ ಇದ್ರಿ, ಬೇಕಾದ್ರೆ ಒಳ್ಳೆ ಏನು ಕೆಲಸಕ್ಕೆ ಬರ್ದ ಅಂತ ವ್ಯಕ್ತಿನ ಕೂಡ ನೀವು ಟಾಪ್ ಲೆವೆಲ್ ಎಲ್ಲ ಇಡ್ಬೋದು. ಯಾಕಂದ್ರೆ ಇಟ್ರೆ ನಿಮಗೂ ಅನುಕೂಲ, ನಮ್ಮ ತಾಲೂಕು ಅನುಕೂಲ. ಯಾಕಂದ್ರೆ ನಿಮ್ಮಿಂದ ನಾವು ಕೇಳ್ಕೊಳ್ಳೋದಿಷ್ಟೇ. ಯಾಕಂದ್ರೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ ಸಾಂಬಯ್ಯ ಅವರು. ಆದ್ರಿಂದ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ಲಿ. ಕಾಂಗ್ರೆಸ್ ಪಕ್ಷದಿಂದ ಶತಗತ ಅವ್ರಿಗೆ ಪಕ್ಷದ ಟಿಕೆಟ್ ಅನ್ನು ತರೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗೋದಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರೆ, ಕಾಂಗ್ರೆಸ್ ಅಲ್ಲೇ ಟಿಕೆಟ್ ತರ್ತಾರೆ. ಆದ್ರೂ ಎಲ್ಲಾ ಹೈಕಮಾಂಡ್ ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ.
ನೀವು ಪಕ್ಷಕ್ಕೋಸ್ಕರ ದುಡೀರಿ, ತಾಲೂಕಲ್ಲಿ ಆದಷ್ಟು ನಿಮಗೆ ನಾವು ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಸಹ ಅವರು ಕಾರ್ಯ ಪ್ರತಿ ಹಳ್ಳಿಗೆ ವಿಸಿಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆದ್ರಿಂದ ಅವ್ರಿಗೂ ಗಣೇಶನ ಹಬ್ಬದ ಶುಭಾಶಯಗಳು ಕೊಡ್ತಾ ಗಣೇಶದ ಮುಂದಿನ ದಿನಗಳು ಒಳ್ಳೇದ್ ಮಾಡ್ಲಿ, ಅವ್ರ ಸಮಾಜ ಸೇವೆ ಹೆಂಗೆ ತರ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಲಿ. ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಬರೋ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು, ಇನ್ನ ಬೇರೆ ಬೇರೆ ಚುನಾವಣೆಗಳು, ಯಾಕಂದ್ರೆ ಈಗ ನಗರಸಭೆ ಚುನಾವಣೆನೂ ಹತ್ರದಲ್ಲೇ ಇದೆ. ಆದ್ರಿಂದ ಅತಿ ಹೆಚ್ಚಾಗಿ ಅವ್ರ ತಾಲೂಕಲ್ಲಿ ಓಡಾಡಿ ಕಾರ್ಯಕರ್ತನ ಒಗ್ಗೂಡಿಸಿ ಪಕ್ಷಕ್ಕಾಗಿ ಇವತ್ತು ಎಷ್ಟು ಜನ ಯುವಕರು ಬಂದಿದ್ದಾರೆ ನೋಡಿ. ಗಣೇಶನ ತಗೊಂಡೋಗೋಸ್ಕರ ಬಂದಿಲ್ಲ, ನಮ್ಮ ಸಾಂಬಯ್ಯ ಸಾರ್ ಅವರ ಅಭಿಮಾನದಲ್ಲಿ. ಯಾಕಂದ್ರೆ ಒಂದು ಗಣೇಶ ತಗೋಬೇಕಾದ್ರೆ ಪಾರ್ಟಿ ನೋಡ್ತಾರೆ, ಇನ್ನೊಂದು ನೋಡ್ತಾರೆ. ಇಲ್ಲಿ ಪಾರ್ಟಿ ಗೀಟಿ ಏನು ನೋಡಿಲ್ಲ. ಸಾಂಬಯ್ಯ ಸಾರು ಅವ್ರ ಗಣೇಶ ವಿತರಣೆ ಮಾಡ್ತಾ ಇದಾರೆ, ಎಲ್ಲಾ ಯುವಕರು ಕೈ ಜೋಡಿಸ್ತಾ ಇದಾರೆ, ಕೈ ಜೋಡಿಸಿ ಅವರನ್ನ ಬಲಪಡಿಸ್ತಾ ಇದಾರೆ. ಇದೇ ರೀತಿ ಬಲಪಡಿಸ್ಲಿ ಅಂತ ಹೇಳ್ಬಿಟ್ಟು ಅವರಲ್ಲಿ ಯುವಕರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಂತ ಇದೇ ರೀತಿಯಲ್ಲಿ ಒಗ್ಗಟ್ಟಾಗಿದ್ರೆ ದೇಶನ ಹೆಂಗ್ ಬೇಕಾದ್ರೂ ಮುಂದುವರಿಸೋದಂತ ಯೂತ್ ಯುವ ಪಡೆ ತೋರ್ಸ್ಕೊಟ್ಟಿದ್ದಾರೆ ಇವತ್ತು. ಅದೇ ರೀತಿ ಯೂತ್ ಯುವಕರಿಗೆ ಧನ್ಯವಾದಗಳು ಕೊಡ್ತಾ ಮತ್ತೊಮ್ಮೆ ಗಣೇಶದ ಹಬ್ಬದ ಗೌರಿ ಗಣೇಶ ಹಬ್ಬ ಶುಭಾಶಯಗಳು ಕೊಡ್ತಾ ಇದ್ರೆ ಗಣೇ ಮನೆ ಸಾಂಬಯ್ಯ ಸರ್ಗೂ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ವಿ. ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಜೊತೆಯೊಳಗೆ ಇರ್ತೀರಿ ನಾವ್. ಹೌದು, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀವಿ, ಕಾಂಗ್ರೆಸ್ ಪಕ್ಷದಲ್ಲಿ ಸಾಂಬಯ್ಯ ಅವ್ರ ಜೊತೆ ಇರ್ತೀರಿ.
ಹೌದು, ಕಾಂಗ್ರೆಸ್ ಪಕ್ಷಕ್ಕೆ ಹೌದು.
ಅವರು ಕಾಂಗ್ರೆಸ್, ನಾನು ಕಾಂಗ್ರೆಸ್. ಕಾಂಗ್ರೆಸ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಕಾಂಗ್ರೆಸ್ ಅಲ್ಲಿ ಇರ್ತೀವಿ. ಶತಗತಾಯ ಕಾಂಗ್ರೆಸ್ ಪಕ್ಷದಿಂದ ನಾವು ಟಿಕೆಟ್ ತಗೋದಕ್ಕೆ ಸಿದ್ಧ ಇದೀವಿ. ಅವ್ರನ್ನು ಇವ್ರನ್ನು ಎಲ್ಲ ಜೊತೆ ಕೂಡ ಹೋಗ್ತೀವಿ ನಾವು. ಈಗ ಡಿಪ್ಯೂಟೇಟ್ ಆಗ್ಲಿ ಇನ್ನೊಂದಾಗ್ಲಿ, ಅವರು ನಾವು ಎಲ್ಲ ಜೊತೆ ಕೂಡ ಹೋಗೋದು.
ಅಲ್ಲ ಸರ್, ನೀವು ಬೇರೆ ನಾಯಕರ ಒಡನಾಟ ಇದೆ, ಇವಾಗ ಸಾಮಾನ್ಯ ಜೊತೆಯಲ್ಲಿ ಇದ್ದೀರಲ್ಲ.
ಪಕ್ಷದಲ್ಲೇ ತರ್ತೀರಿ, ಆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡೋಣ. ಪಕ್ಷದಲ್ಲೇ ತರ್ತೀರಿ ನಾವು, ಪಕ್ಷ ಬಿಟ್ಟು ಹೋಗೋದು ಪಕ್ಷದಲ್ಲೇ ತರ್ತೀರಿ.
ಅಲ್ಲ ಸರ್, ನೀವು ಇಷ್ಟು ದಿನಗಳು ಬೇರೆಯವರ ನಾಯಕರ
ಹೇಳಿ.
ಈಗ
ಜೊತೆಯಲ್ಲಿದ್ರು, ಇವಾಗ ಸಾಮಾನ್ಯ ಸರ್ ಜೊತೆ
ಇಲ್ಲ ಇಲ್ಲ, ಯಾವ್ದು ನಾಯಕತ್ವದ ಅಂತೆಲ್ಲ ಸಾಂಬಯ್ಯ ಸಾರು ಮೊದಲಿನಿಂದ ನಮ್ಗೆ ಆತ್ಮೀಯರು, ಆತ್ಮೀಯರ ಜೊತೆಯಲ್ಲೇ ನಾವು ಇದ್ದೀರಿ, ಪಕ್ಷದಲ್ಲೇ ಇದ್ದೀರಿ, ಕಾಂಗ್ರೆಸ್
ಈಗ
ಎಲ್ಲೂ ಕಾಣಿಸ್ಕೊಂಡಿಲ್ಲ, ಇವತ್ತೇ ಕಾಣಿಸ್ಕೊಂಡಿದ್ದೀರಾ.
ಪಕ್ಷದಲ್ಲೇ ಇದ್ದೀರಿ. ಇಲ್ಲ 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 ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ
ಪಕ್ಷದಲ್ಲಿ
ಸುಮಾರು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ,
ಕಾಣಿಸ್ಕೊಂಡಿದ್ದಾರೆ ಅವರು, ಸುಮಾರು ದಿನ ಕಾರ್ಯಕ್ರಮ ಬಂದಿದ್ದಾರೆ ಅವರು.
ಪಕ್ಷದಲ್ಲಿ ಇದ್ದೀರಿ. ಈಗ ತಾನೇ ಮೊನ್ನೆ ತಾನೇ ನಮ್ಮ ಹಳ್ಳಿಯಲ್ಲಿ
ಈಗ ಸುಮಾರು ಬಸ್ಗಳ
ಸುಮಾರು ಕಾರ್ಯಕ್ರಮ ಬಂದಿದ್ದಾರೆ.
ಆಲ್ ಇಂಡಿಯಾ ಎಲೆಕ್ಷನ್ ಮಾಡ್ತಾ ಇದಾರೆ.
ಓಂ ಶಕ್ತಿ ಬಸ್ಗಳ ಟೈಮಲ್ಲೆಲ್ಲ ಬಂದು ನಮ್ ಜೊತೆಲೆಲ್ಲ ಇದ್ಕೊಂಡು ಎಲ್ಲ ಊರ್ ಊರ್ಗೂ ಬಂದು ಹೋಗಿದ್ದಾರೆ.
ಹಾ, ಜೊತೆಲಿ ಇದ್ರಿ, ಪಕ್ಷಕ್ಕೋಸ್ಕರ ಇದಾರೆ, ಪಕ್ಷದಲ್ಲೇ ಇರ್ತಾರೆ, ಅದೇನು ಯೋಚನೆ ಇಲ್ಲ.
ಆಮೇಲೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲ ಹೇಳಿದ್ದಾರೆ ಈ ಬಾರಿ ನಿಮ್ಗೆ ಇದ್ ಮಾಡ್ತೀವಿ ಅಂತ. ಆ ಆ ವಿಶ್ವಾಸದ ಮೇಲೆ ನಾವು ಬಂದು ನಾವು ಪಾರ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಅಣ್ಣ, ಇರೋಣ ಒಂದ್ ನಿಮಿಷ ಹಂಗೆ.
Thank you.
ಒಂದು.